ಒಂದು. ಕೆಳಗಿನವುಗಳಲ್ಲಿ ಯಾವುದು ಸಸ್ಯ ಜೀವಕೋಶದಲ್ಲಿ ಮಾತ್ರ ಕಂಡುಬರುತ್ತದೆ ಮತ್ತು ಪ್ರಾಣಿ ಜೀವಕೋಶದಲ್ಲಿ ಇರುವುದಿಲ್ಲ? ಎ ಮೈಟೋಕಾಂಡ್ರಿಯಾ, ಬಿ ಕೋಶಭಿತ್ತಿ, ಸಿ ಕೋಶಪೊರೆ, ಡಿ ರೈಬೋಸೋಮ್. ಆನ್ಸರ್ ಬಿ ಕೋಶಭಿತ್ತಿ. ಎರಡು. ಅಯೋಡಿನ್ ದ್ರಾವಣವನ್ನು ಆಹಾರದ ಮಾದರಿಗೆ ಹಾಕಿದಾಗ ಅದು ನೀಲಿ ಕಪ್ಪು ಬಣ್ಣಕ್ಕೆ ತಿರುಗಿದ್ರೆ ಆ ಆಹಾರದಲ್ಲಿ ಏನಿದೆ ಎಂದರ್ಥ? ಎ ಪ್ರೋಟೀನ್, ಬಿ ಕೊಬ್ಬು, ಸಿ ಪಿಷ್ಟ ಸ್ಟಾರ್ಚ್, ಡಿ ಜೀವಸತ್ವಗಳು. ಆನ್ಸರ್ ಸಿ ಪಿಷ್ಟ. ಪ್ರಶ್ನೆ ಮೂರು. ರಾತ್ರಿಯ ಸಮಯದಲ್ಲಿ ಮರದ ಕೆಳಗೆ ಮಲಗಬಾರದು ಎಂದು ಹೇಳಲು ಕಾರಣವೇನು? ಎ ಮರಗಳು ರಾತ್ರಿ ಆಮ್ಲಜನಕವನ್ನು ಬಿಡುಗಡೆ ಮಾಡುತ್ತವೆ. ಬಿ ಮರಗಳು ರಾತ್ರಿ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಮಾಡುತ್ತವೆ. ಸಿ ಮರಗಳು ರಾತ್ರಿ ಅತಿಯಾದ ತೇವಾಂಶವನ್ನು ಬಿಡುಗಡೆ ಮಾಡುತ್ತವೆ. ಡಿ ಯಾವುದೂ ಅಲ್ಲ. ಉತ್ತರ ಬಿ ಮರಗಳು ರಾತ್ರಿ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಮಾಡ್ತವೆ. ಪ್ರಶ್ನೆ ನಾಲ್ಕು. ಸಸ್ಯಗಳಲ್ಲಿ ಆಹಾರವು ಈ ರೂಪದಲ್ಲಿ ಸಂಗ್ರಹವಾಗುತ್ತದೆ: ಎ ಗ್ಲೂಕೋಸ್, ಬಿ ಪಿಷ್ಟ, ಸಿ ಗ್ಲೈಕೋಜೆನ್, ಡಿ ಸುಕ್ರೋಸ್. ಉತ್ತರ ಪಿಷ್ಟ. ಪ್ರಶ್ನೆ ಐದು. ಕೆಳಗಿನ ಯಾವ ಜೀವಸತ್ವವು ವಿಟಮಿನ್ ಕಬ್ಬಿಣದ ಅಂಶವನ್ನು ಹೀರಿಕೊಳ್ಳಲು ದೇಹಕ್ಕೆ ಸಹಾಯ ಮಾಡುತ್ತದೆ? A vitamin A, B vitamin B, C vitamin C, D vitamin D.
Answer C, vitamin C. ಆರು. ಹಾಲು ಮೊಸರಾಗಲು ಕಾರಣವಾಗುವ ಬ್ಯಾಕ್ಟೀರಿಯಾ ಯಾವುದು? A Rhizobium, B Lactobacillus, C Streptococcus, D E coli. Answer B, Lactobacillus.
ದಿನಕ್ಕೆ ಎರಡು ಬಾರಿ ಹಲ್ಲುಜ್ಜುವುದು ಮತ್ತು ಸಿಹಿ ಪದಾರ್ಥಗಳನ್ನು ಕಡಿಮೆ ತಿನ್ನುವುದು ಯಾವುದನ್ನು ತಡೆಯಲು ಸಹಕಾರಿ? ಅ ಜೀರ್ಣಕ್ರಿಯೆ ಸಮಸ್ಯೆ, ಆ ದಂತಕ್ಷಯ, ಬ ಅಸಿಡಿಟಿ, ಇ ರಕ್ತಹೀನತೆ. ದಂತಕ್ಷಯ. ಎಂಟು. ಸಸ್ಯಗಳಲ್ಲಿ ಅನಿಲ ವಿನಿಮಯವು, ಗ್ಯಾಸ್ ಎಕ್ಸ್ಚೇಂಜ್, ಯಾವುದರ ಮೂಲಕ ನಡೆಯುತ್ತದೆ? ಅ ಬೇರುಗಳು, ಬ ಪತ್ರರಂಧ್ರಗಳು, ಕ ಕಾಂಡ, ಡ ಹೂವುಗಳು.
ಪತ್ರರಂಧ್ರಗಳು.
ಒಂಬತ್ತು. ಕೆಳಗಿನವುಗಳಲ್ಲಿ ಯಾವುದು ಸಾಂಕ್ರಾಮಿಕ ರೋಗವಲ್ಲ, Non communicable disease? Option A ಕ್ಷಯರೋಗ, option B cholera, option C cancer, option D malaria.
Cancer.
ಹತ್ತು. ಮನುಷ್ಯರಲ್ಲಿ ಪಚನವಾದ ಆಹಾರವು ರಕ್ತಕ್ಕೆ ಹೀರಲ್ಪಡುವುದು ಎಲ್ಲಿ? ಅ ಜಠರ, ಬ ದೊಡ್ಡ ಕರಳು, ಸ ಸಣ್ಣ ಕರಳು, ದ ಅನ್ನನಾಳ.
ಸಣ್ಣ ಕರಳು.
ಹನ್ನೊಂದು. ಅಮೀಬಾ ತನ್ನ ಆಹಾರವನ್ನು ಯಾವುದರ ಸಹಾಯದಿಂದ ಹಿಡಿಯುತ್ತದೆ? ಕ ಕಶಾಂಗ ಫ್ಲಾಜೆಲ್ಲ, ಖ ಕೂದಲುಗಳು ಸಿಲಿಯಾ, ಗ ಮಿಥ್ಯಾಪಾದಗಳು ಸೂಡೋಪೋಡಿಯಾ, ಘ ಬಾಯಿ.
ಮಿಥ್ಯಾಪಾದಗಳು, ಸೂಡೋಪೋಡಿಯಾ. ಹನ್ನೆರಡು. ರಕ್ತದ ಕೆಂಪು ಬಣ್ಣಕ್ಕೆ ಕಾರಣವಾದ ವರ್ಣಕ, ಪಿಗ್ಮೆಂಟ್ ಯಾವುದು? ಎ ಪತ್ರಹರಿತ್ತು, B haemoglobin, C melanin, D bilirubin.
Haemoglobin.
ಹದಿಮೂರು. ಯಾವ ಗ್ರಂಥಿಯನ್ನು ಮಾಸ್ಟರ್ ಗ್ರಂಥಿ, ಅಂದ್ರೆ ಮಾಸ್ಟರ್ ಗ್ಲ್ಯಾಂಡ್ ಎಂದು ಕರೆಯುತ್ತಾರೆ? A thyroid, B pituitary, C adrenal, D ಮೇದೋಜೀರಕ ಗ್ರಂಥಿ. ಪಿಟ್ಯೂಟರಿ.
ಹದಿನಾಲ್ಕು. ವಾಯುಮಂಡಲದ ಸಾರಜನಕವನ್ನು ಮಣ್ಣಿನಲ್ಲಿ ಸ್ಥಿರೀಕರಿಸುವ ಬ್ಯಾಕ್ಟೀರಿಯಾ ಯಾವುದು? ಅ ರೈಜೋಬಿಯಂ, ಬ ಈಸ್ಟ್, ಕ ಪೆನ್ಸಿಲಿಯಂ, the virus.
Rhizobium. ಹದಿನೈದು. ಮಾನವನ ದೇಹದಲ್ಲಿ ಉತ್ಪತ್ತಿಯಾಗುವ ತ್ಯಾಜ್ಯ ಅನಿಲವನ್ನು ಹೊರಹಾಕುವ ಅಂಗ ಯಾವುದು? ಎ ಮೂತ್ರಪಿಂಡ, ಬಿ ಶ್ವಾಸಕೋಶ, ಸಿ ಪಿತ್ತಜನಕಾಂಗ, ಡಿ ಹೃದಯ.
ಶ್ವಾಸಕೋಶ, ಲಂಗ್ಸ್. ಪ್ರಶ್ನೆ ಹದಿನಾರನೇ. ಸ್ವಪೋಷಕಗಳಿಗೆ ಉದಾಹರಣೆ. ಎ ಮನುಷ್ಯರು, ಬಿ ಶಿಲೀಂಧ್ರಗಳು, ಸಿ ಹಸಿರು ಸಸ್ಯಗಳು, ಡಿ ಪ್ರಾಣಿಗಳು. ಆನ್ಸರ್ ಸಿ ಹಸಿರು ಸಸ್ಯಗಳು. ಪ್ರಶ್ನೆ ಹದಿನೇಳನೇ. ನೀರನ್ನು ಕುದಿಸುವುದರಿಂದ ಅದರಲ್ಲಿರುವ ಏನನ್ನು ನಾಶಪಡಿಸಬಹುದು? ಎ ಕಲ್ಮಶಗಳು, ಬಿ ಸೂಕ್ಷ್ಮಜೀವಿಗಳು, ಸಿ ಖನಿಜಗಳು, ಡಿ ಲವಣಗಳು.
ಆನ್ಸರ್ ಬಿ ಸೂಕ್ಷ್ಮಜೀವಿಗಳು. ಹದಿನೆಂಟನೇ, ಯಾವ ಹಾರ್ಮೋನ್ ಕೊರತೆಯಿಂದ ಸಕ್ಕರೆ ಕಾಯಿಲೆ, ಡಯಾಬಿಟಿಸ್ ಉಂಟಾಗುತ್ತದೆ? A adrenaline, B insulin, C oestrogen, D thyroxine. Answer B insulin. ಪ್ರಶ್ನೆ ಹತ್ತೊಂಬತ್ತು. ಪರಿಸರ ವ್ಯವಸ್ಥೆಯಲ್ಲಿ ಶಕ್ತಿಯ ಮೂಲ ಯಾವುದು? ಸ್ಟಾರ್ ಎ ಗಾಳಿ, ಬಿ ನೀರು, ಸಿ ಸೂರ್ಯ, ಡಿ ಸಸ್ಯಗಳು. ಆನ್ಸರ್ ಸಿ ಸೂರ್ಯ. ಪ್ರಶ್ನೆ ಇಪ್ಪತ್ತು. ಅಬೀಜ ಸಂತಾನೋತ್ಪತ್ತಿಯ ಎಸೆಕ್ಷುವಲ್ ರೀಪ್ರೊಡಕ್ಷನ್ ಒಂದು ವಿಧವಾದ ಪುನರುತ್ಪತ್ತಿ, ರೀಜನರೇಷನ್ ಯಾವುದರಲ್ಲಿ ಕಂಡುಬರುತ್ತದೆ? A hydra, B planaria, C yeast, D amoeba. ಇಂದಿನ ಇಪ್ಪತ್ತು ಪ್ರಮುಖ ಪ್ರಶ್ನೆಗಳು ಇಲ್ಲಿಗೆ ಮುಕ್ತಾಯವಾದವು. ಈ ಇಪ್ಪತ್ತರಲ್ಲಿ ನೀವು ಎಷ್ಟು ಅಂಕಗಳನ್ನು ಪಡೆದಿದ್ದೀರಿ? ತಪ್ಪದೇ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ನಿಮ್ಮ ಶಿಕ್ಷಕ ಆಕಾಂಕ್ಷಿ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಹೆಚ್ಚಿನ CTET ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಆಗಲು ಮರೆಯಬೇಡಿ. ಧನ್ಯವಾದಗಳು.